ಕೆಲವೇ ಹೊತ್ತಲ್ಲಿ ಭಾರತ ಹಾಗೂ ರಷ್ಯಾ ದ್ವಿಪಕ್ಷೀಯ ಮಾತುಕತೆ. ಅತ್ಯಾಧುನಿಕ ಸುಖೋಯ್ 57ರ ಮಾರಾಟಕ್ಕೆ ರಷ್ಯಾ ಉತ್ಸುಕ. S-500 ರಕ್ಷಣಾ ವ್ಯವಸ್ಥೆ ಖರೀದಿ, ಜಂಟಿ ಅಭಿವೃದ್ಧಿಗೆ ಒಪ್ಪಂದ. ಭಾರತ ಮತ್ತು ರಷ್ಯಾ ಮಧ್ಯೆ ತೈಲ ಖರೀದಿಗೆ ಚರ್ಚೆ. ಕೆಲವೇ ಹೊತ್ತಲ್ಲಿ ಭಾರತ ಹಾಗೂ ರಷ್ಯಾ ದ್ವಿಪಕ್ಷೀಯ ಮಾತುಕತೆ ಆರಂಭವಾಗಲಿದೆ. ಅತ್ಯಾಧುನಿಕ ಯುದ್ಧ ವಿಮಾನ ಸುಖೋಯ್ ಖರೀದಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಇನ್ನು ರಕ್ಷಣಾ ವ್ಯವಸ್ಥೆಯನ್ನ ಹೇಗೆ ಇನ್ನಷ್ಟು ಭದ್ರಪಡಿಸಬೇಕು ಅನ್ನೋದ್ರ ಬಗ್ಗೆ ನಾಯಕರು ಚರ್ಚೆ ಮಾಡ್ತಾರೆ. ರಷ್ಯಾದ ಅತ್ಯಾಧುನಿಕ ಯುದ್ಧ ವಿಮಾನ ಸುಖೋಯ್ 57ರ ಮಾರಾಟಕ್ಕೆ ರಷ್ಯಾ ಉತ್ಸುಕತೆಯನ್ನು ತೋರಿಸ್ತಿದೆ. ಈ ಕುರಿತು ಇಬ್ಬರೂ ನಾಯಕರು ಚರ್ಚೆಯನ್ನ ಮಾಡಲಿದ್ದಾರೆ.
Calculation.
ಅತ್ಯಾಧುನಿಕ ಸುಖೋಯ್ 57 ಮಾರಾಟಕ್ಕೆ ರಷ್ಯಾ ಉತ್ಸುಕತೆಯನ್ನ ತೋರಿಸ್ತಿದೆ. ಯುದ್ಧ ವಿಮಾನ ಸುಖೋಯ್ ಬಗ್ಗೆ ಇವತ್ತು ಚರ್ಚೆ ನಡೆಯಲಿದೆ. ಜೊತೆಗೆ ರಕ್ಷಣಾ ವ್ಯವಸ್ಥೆಯನ್ನ ಎರಡೂ ರಾಷ್ಟ್ರಗಳು ಇನ್ನಷ್ಟು ಹೇಗೆ ಭದ್ರವನ್ನ ಪಡಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಮಾತುಕತೆಯಾಗಲಿದೆ. ಜಂಟಿ ಅಭಿವೃದ್ಧಿಗೆ ಒಪ್ಪಂದಕ್ಕೆ ಬರುವಂತಹ ಸಾಧ್ಯತೆ ಇದೆ. ಎರಡೂ ದೇಶಗಳ ರಾಜತಾಂತ್ರಿಕ ಸಂಬಂಧದ ಬಗ್ಗೆಯೂ ಕೂಡ ಚರ್ಚೆಯಾಗತ್ತೆ ಇವತ್ತು. ಸುಖೋಯ್ SG-100 ನಾಗರಿಕ ವಿಮಾನಗಳ ಉತ್ಪಾದನೆಗೆ ವೇಗವನ್ನ ನೀಡುವಂತಹ ಸಾಧ್ಯತೆಯನ್ನು ಕೂಡ ಚರ್ಚೆಯಲ್ಲಿ ಮಾತನಾಡ್ತಾರೆ ನಾಯಕರು. ಕೆಲವೇ ಹೊತ್ತಲ್ಲಿ ಭಾರತ ಹಾಗೂ ರಷ್ಯಾ ದ್ವಿಪಕ್ಷೀಯ ಮಾತುಕತೆ ಆರಂಭವಾಗುತ್ತೆ. ಅತ್ಯಾಧುನಿಕ ಸುಖೋಯ್ 57 ಮಾರಾಟಕ್ಕೆ ರಷ್ಯಾ ಉತ್ಸುಕತೆಯನ್ನು ತೋರಿಸ್ತಿದೆ. S-500 ರಕ್ಷಣಾ ವ್ಯವಸ್ಥೆ ಖರೀದಿ, ಜಂಟಿ ಅಭಿವೃದ್ಧಿಗೆ ಒಪ್ಪಂದ, ಈ ಎಲ್ಲ ವಿಚಾರಗಳ ಕುರಿತಾಗಿಯೂ ನಾಯಕರು ಚರ್ಚೆಯನ್ನ ಮಾಡಲಿದ್ದಾರೆ. ಮೊದಲಿನಿಂದಲೂ ಕೂಡ ಭಾರತ ಹಾಗೂ ರಷ್ಯಾ ಒಳ್ಳೆಯ ಬಾಂಧವ್ಯವನ್ನೇ ಹೊಂದಿದೆ. ಉಕ್ರೇನ್ ಹಾಗೂ ರಷ್ಯಾ ಯುದ್ಧ ಆರಂಭದ ನಂತರ ಪುಟಿನ್ ಅವರು ಪ್ರಯಾಣವನ್ನ ಕಡಿಮೆ ಮಾಡಿದ್ರು. ಆದರೆ ಭಾರತಕ್ಕೆ ಆಗಮಿಸ್ತಿರುವಂತಹ ಪುಟಿನ್ ಅವರು ಮಹತ್ವದ ಚರ್ಚೆಯಲ್ಲಿ ಪಾಲ್ಗೊಳ್ಳಿದ್ದಾರೆ. ಸಾಕಷ್ಟು ಒಪ್ಪಂದಗಳು ಇವತ್ತು ನಡೀಬಹುದು ಅನ್ನುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಅತ್ಯಾಧುನಿಕ ಸುಖೋಯ್ 57 ಮಾರಾಟಕ್ಕೆ ರಷ್ಯಾ ಈಗಾಗಲೇ ಉತ್ಸುಕತೆಯನ್ನು ತೋರಿಸ್ತಿದೆ. ಆ ಬಗ್ಗೆ ಖಂಡಿತವಾಗಿಯೂ ಚರ್ಚೆ ಆಗತ್ತೆ. ಇನ್ನು ಭಾರತ ಮತ್ತು ರಷ್ಯಾ ಮಧ್ಯೆ ತೈಲ ಖರೀದಿಯ ಕೂಡ ಚರ್ಚೆ ನಡೆಯಲಿದೆ.
ಭಾರತ ಮತ್ತು ರಷ್ಯಾ ಮಧ್ಯೆ ತೈಲ ಖರೀದಿಗೆ ಚರ್ಚೆ ಆಗಲಿದೆ. ರಷ್ಯಾದಿಂದ ಅಮೆರಿಕ ಹೆಚ್ಚಿನ ತೈಲವನ್ನ ಖರೀದಿ ಮಾಡ್ತಿದೆ, ಆದ್ರೆ ಭಾರತಕ್ಕೆ ತೈಲ ಖರೀದಿಸದಂತೆ ಅಮೆರಿಕ ಒತ್ತಡ ಹಾಕ್ತಿದೆ. ಆದರೆ ರಷ್ಯಾ ಮಾತ್ರ ಅಮೆರಿಕ ಈ ರೀತಿ ತೈಲ ಖರೀದಿ ಮಾಡ್ತಿದ್ರೆ ಭಾರತ ಯಾಕೆ ಖರೀದಿ ಮಾಡುವ ಹಕ್ಕನ್ನ ಪಡೆದುಕೊಳ್ಬಾರ್ದು ಅಂತ ರಷ್ಯಾ ಹೇಳ್ತಿದೆ. ಜೊತೆಗೆ ಈ ಹಿಂದೆ ರಷ್ಯಾದಲ್ಲಿ ಪುಟಿನ್ ಅವರು ಸುದ್ದಿಗೋಷ್ಠಿ ನಡೆಸಿದಾಗ ಇದೇ ಮಾತನ್ನ ಹೇಳಿದ್ರು, ಅಮೆರಿಕ ನಮ್ಮಿಂದ ತೈಲವನ್ನ ಖರೀದಿ ಮಾಡ್ತಿದೆ, ಭಾರತ ಯಾಕೆ ಇದಕ್ಕೆ ಮುಂದಾಗಬಾರ್ದು ಅನ್ನುವಂಥದ್ದು. ನ್ಯೂಸ್ ಮುಂದುವರಿಯುತ್ತೆ ಸಣ್ಣದೊಂದು.